ಸೊ ಈ ಹೊಲದಲ್ಲಿ ನಾವು ನಿಂತಿರೋ ಜಾಗ ನೀವು ನೋಡ್ತಾ ಇರೋದು ಒಂದು ಕಂಟೈನರ್ ಹೋಮ್.
ಒಂದು ಮಿನಿ ಕಿಚನ್ ಥರನೂ ಮಾಡ್ಕೊಂಡಿದ್ದೀವಿ.
ಹೊರಗಡೆ ಫಾರ್ಮಿಗೆಲ್ಲ C C T V camera fix ಮಾಡಿದ್ದೀವಿ.
ಹಾಂ
ಇದು two hundred square feet sir. ಇದು ಅಪ್ರಾಕ್ಸ್ ನಮಗೆ ಬಂದಿದ್ದು ತ್ರೀ ಲ್ಯಾಕ್ಸ್ ಸರ್. ಇದು ಹೊರಗಡೆ ದೇಶದಲ್ಲಿ ಇಂಥವು ಕಂಟೈನರ್ ಹೌಸಸ್ ಭಾಳ ಇದೆ ಸರ್. ಆಸ್ಟ್ರೇಲಿಯಾ ಆಯಿತು, ರಷ್ಯಾ ಅದೇ ಎಲ್ಲ ಆಯಿತು.
ಸ್ನೇಹಿತರೆ, ಇದು ಧಾರವಾಡದಿಂದ ಬೆಳಗಾಂಗೆ ಹೋಗುವಂಥ ರಸ್ತೆ ಹೈವೇ. ಇಲ್ಲಿ ನರೇಂದ್ರ ಅಂತ ಒಂದು ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ಬೋದು, ಒಂದು ದೊಡ್ಡ ಆರ್ಚ್, ಒಂದು ಮಹಾದ್ವಾರ ಕಾಣ್ತಾ ಇದೆ. ಅಮ್ಮ, ಎಲ್ಲಿ ಹೊರಟಿದ್ದೀವಿ ನಾವು?
ನಾವು ನಮ್ಮ ಹೊಲಕ್ಕೆ ಹೊಂಟಿದ್ದೇವೆ ಸರ್ ಈಗ.
ಎಲ್ಲಿ ಬರುತ್ತೆ ನಿಮ್ಮ ಹೊಲ?
ಇಲ್ಲೇ ನರೇಂದ್ರದಿಂದ ಒಂದು ಕಿಲೋಮೀಟ್ರ್ ಅಷ್ಟೇ.
ಊರ ಹೆಸರು ನರೇಂದ್ರ ಅಂತನಾ?
ಹೌದು ಹೌದು, ಊರ ಹೆಸರು ನರೇಂದ್ರ ಅಂತ.
ಓಕೆ, ಎಷ್ಟಿದೆ ಜಮೀನಲ್ಲಿ?
ಹ್ಞೂ, ಎರಡು ಎಕರೆ ಇದೆ.
ಎರಡು ಎಕರೆ.
ಹೌದು, ನಮ್ಮದು ನಾವೇ ಬೆಳ್ಕೊಳ್ಳೋಣ ಅಂಥೇಳಿ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಾವು ಪ್ರಯತ್ನ ಮಾಡಾಕತ್ತೀವಿ ಸರ್.
Very good.
ಹಾಂ,
ಬನ್ನಿ, ಸ್ವಾಗತ ನಿಮಗೆ ನರೇಂದ್ರ ಗ್ರಾಮಕ್ಕೆ, ಅಮ್ಮವ್ರ ಹೊಲಕ್ಕೆ ಬನ್ನಿ. ನಾವು ಈಗ ನರೇಂದ್ರ ಗ್ರಾಮಕ್ಕೆ ಬಂದ್ವಿ. ನರೇಂದ್ರ ಗ್ರಾಮದಿಂದ ಹೊರಗಡೆ ಇರುವಂಥ ಹೊಲಗಳಿದೆಲ್ಲನೂ. ಸೊ ಈ ಹೊಲದಲ್ಲಿ ನಾವು ನಿಂತಿರೋ ಜಾಗ ನೀವು ನೋಡ್ತಾ ಇರೋದು ಒಂದು ಕಂಟೈನರ್ ಹೋಮ್ ಫಾರ್ಮ್ ಹೌಸ್ ಇದು. ಬೇರೆ ಯಾರ್ದು ಅಲ್ಲ, ನಮ್ಮ ಸ್ಮಿತಾ ಮೇಡಮ್ ಅವ್ರದ್ದು ಮತ್ತು ನಮ್ಮ ಪ್ರೀತಮ್ ಸರ್ ಮತ್ತು ಅವ್ರ ಫ್ಯಾಮ್ಲಿದು. ಸರ್, ತುಂಬ ಚೆನ್ನಾಗಿರೋದು ಮಾಡಿದ್ದೀರಾ sir.
Thank you sir, thanks a lot for ಜಾ ಕಮಿಂಗ್ ನಮ್ಮ ಫಾರ್ಮಿಗೆ. Thank you.
ಬನ್ನಿ ನೋಡೋಣ, ಹಿಂಗೇನೋ ಡಿಫ್ರೆಂಟ್ ಆಗಿದೆ ನಿಮ್ಮ ಫಾರ್ಮು.
ಬನ್ನಿ ಸರ್, ಬನ್ನಿ.
ಓಕೆ, ಇಲ್ಲೆಲ್ಲ ತುಂಬ ಶ್ರೀಮಂತರು ತೊಗೊಳ್ತಾನೆ ಇದೆಲ್ಲ.
ಇಲ್ಲ ಸರ್, ನಮ್ಮಂಥವ್ರು ಬಡವ್ರು ತಗೊಳ್ಳುವಂಥದ್ದು ಇದು. ನಮ್ಮದು ಆಸೆ ಕನಸು ಇತ್ತು ಅನ್ಬೋದು ಸರ್. ನಮ್ದೊಂದು ಜಮೀನು ಇರಬೇಕು ಅಂತ ಹೇಳಿ.
ಹಾಂ,
ನಮ್ದು ರೈತರ ಕುಟುಂಬನೇ ನಮ್ದು ತಳತಳಾಂತರದಿಂದ. ಬಟ್ ಸಮ ಅದು ಡಿವೈಡ್ ಅದೆಲ್ಲ ಆಗ್ತಾ ಹೋಗಿ ನಮ್ಮ ಪಾಲಿಗೆ ನಮ್ಮ ಜಮೀನು ಏನು ಬರಬೇಕಾಗಿತ್ತು ಬಂದಿರಲಿಲ್ಲ. ಭಾಳ ವರ್ಷದಿಂದ ಭಾಳ ಕೊರಗಿತ್ತದು. ಒಂದು ಅಪಾರ್ಚುನಿಟಿನೇ ಅನ್ಬೋದು. ಹಿಂಗೆ ಫಾರ್ಮ್ ತೊಗೊಳಕ್ಕೆ ಒಂದು ಅವಕಾಶ ಸಿಕ್ತು, ಲೈಕ್ ಆಯಿತು ನಮಗೆ ಜಮೀನು. ಸೊ ಒಂದು ವರ್ಷ ಆಯ್ತು ಈಗ ತೊಗೊಂಡು ಅಪ್ರಾಕ್ಸ್.
ಓಕೆ, ಹ್ಞೂ
ಆಮೇಲೆ ನಮ್ಮದು ಮದರ್ ಮತ್ತು ನಮ್ಮ ವೈಫ್ ನಡೆಸ್ತಾ ಇರೋ ಕಂಪ್ನಿ ಫುಡ್ ಇಂಡಸ್ಟ್ರಿ ಇರೋದ್ರಿಂದ ಇಲ್ಲಿ ಪ್ರೊಡ್ಯೂಸ್ ಮಾಡ್ತಾ ಇರೋದೆಲ್ಲ ಧಾನ್ಯಗಳು ಅಲ್ಲೇ ನಮ್ಮ ಕಂಪ್ನಿಗೂ ಯೂಸ್ ಆಗುತ್ತೆ.
ಹ್ಞೂ
ಅದು ಮೇನ್ ಉದ್ದೇಶ ಅದೊಂದು.
Okay
Other than farming, farming ನಮ್ಮದು ಇಂಟ್ರೆಸ್ಟು ಇದೆ, ಅದು ಪ್ಯಾಷನ್ನು ಥರ. ಇದು ರೆಡಿಮೇಡ್ ಕಂಟೈನರ್ ಹೌಸು. ಎಲ್ಲಿ ಯಾವ ವಿಂಡೋ ಇರಬೇಕು ಕಸ್ಟಮೈಸ್ ಮಾಡ್ಬೋದು ಸರ್. ಇದು ವಿಂಡೋಸ್ ಎಷ್ಟು ಬೇಕು, ಎಲ್ಲಿ ಇರಬೇಕು.
ಓಕೆ,
ಆಮೇಲೆ ಬನ್ನಿ ಒಳಗಡೆ ಪ್ಲೀಸ್.
ಬರೋದು. ಹ್ಞೂ
ಒಂದು ಮಿನಿ ಕಿಚನ್ ಥರನೂ ಮಾಡ್ಕೊಂಡಿದ್ದೀವಿ.
ಹಾಂ,
ಸೊ ವೀಕೆಂಡ್ ನಾವು ಇಲ್ಲಿ ಬಂದಾಗ ಒಂದು ಸ್ವಲ್ಪ ನಮಗೆ ಬೇಕಾದಷ್ಟು ಅಡುಗೆ ಚಹಾ ಥರ ಮಾಡ್ಕೊಂಡು ಕುಡಿಬೋದು ಅಂತ.
ಓಕೆ ಓಕೆ
ಆಮೇಲೆ ಇಲ್ಲೊಂದು ಸ್ವಲ್ಪ ಹಿಂಗೆ ಬೆಡ್ ಹಾಕೊಂಡಿದ್ದೀವಿ, ಬಂದಾಗ ಸ್ವಲ್ಪ ರೆಸ್ಟ್ ಗಿಸ್ಟ್ ಮಾಡಲಿಕ್ಕೆ ಅಂತ.
ಓಕೆ, ಒಂದು ಕಂಪ್ಲೀಟ್ ಮನೆನೇ.
ಹಾಂ ಹೌದು,
ಆಮೇಲೆ ದೇವ್ರ ಮನೇನೂ ಇದೆ.
ಇಲ್ಲೇ ದೇವ್ರ ಗುಡಿನೂ ಇದೆ.
ಸೂಪರ್ ಅಲ್ಲ
ಆಮೇಲೆ ಹೊರಗಡೆ ಫಾರ್ಮಿಗೆಲ್ಲ C C T V camera fix ಮಾಡಿದ್ದೀವಿ.
ಹಾಂ,
ಅದಕ್ಕೆ ಇನ್ವರ್ಟರ್ ಪ್ರೊವಿಷನ್ ಮಾಡಿದ್ದೀವಿ. ಸೊ ಅದು ರೌಟರ್, ವೈಫೈ ರೌಟರ್. ಸೊ ಮೊಬೈಲಿಂದನೇ ನಾನು ಬೆಂಗಳೂರಲ್ಲಿ ಇರಲಿ ಅಥವಾ ಇನ್ನೊಂದು Dharwad ಮನೆಯಲ್ಲಿದ್ದಾಗ ಮಾನಿಟರ್ ಮಾಡ್ಬೋದು ಏನೇನು ನಡೀತಾ ಇದೆ ಹೊಲದಲ್ಲಿ ಅಂತೇಳಿ.
ಓಕೆ.
ಇದು two hundred square feet sir, ten by twenty ಇದು.
ಇದು ಹತ್ತಡಿ, ಇದು ಇಪ್ಪತ್ತಡಿ.
ಹಾಂ,
ಸೊ ಎಷ್ಟು ಖರ್ಚು ಬರುತ್ತೆ ಇದಕ್ಕೆ?
ಇದು ಅಪ್ರಾಕ್ಸ್ ನಮಗೆ ಬಂದಿದ್ದು ತ್ರೀ ಲ್ಯಾಕ್ಸ್ ಸರ್. ಇದು ಹೆಂಗಿತ್ತು ಹಂಗೆ ಇಟ್ಟಿದ್ದೀವಿ ಇಲ್ಲಿ.
ಸೊ ಮನೇನ ಅಲ್ಲೇ ರೆಡಿ ಮಾಡು.
ಹಾಂ, ರೆಡಿಮೇಡ್ ರೆಡಿಮೇಡ್ ಅನ್ನ ತಗೊಬಂದು ಇಲ್ಲಿ ಸುಮ್ಮನೆ ಹಿಂಗೆ ಇಟ್ಟಿರೋದಷ್ಟೇ. ಕ್ರೇನ್ ಹೆಲ್ಪ್ ಕ್ರೇನ್
ಈ ಕ್ರೇನ್ ತಂದಿಟ್ಟು.
ಕ್ರೇನಿಂದ ಒಂದು ಫೌಂಡೇಶನ್ ಮಾಡಿದ್ವಿ ಇದು.
ಹಾಂ ಓ, ಇದು ಫೌಂಡೇಶನ್ ಬೇಕಾ?
ಹಾಂ, ಫೌಂಡೇಶನ್ ಇದ್ರೆ ಚಲೋ ಸರ್. ಅದು ಒಂದು ಸ್ವಲ್ಪ ಹೈಟಲ್ಲಿದ್ದರೆ, ಯಾಕಂದ್ರೆ ಜಮೀನು ಏರಿ ಮಣ್ಣಿದು, ಅಂದರೆ ಭಾಳ ಸಾಫ್ಟ್ ಇರುತ್ತೆ ಇದು.
ಹಾಂ, ಮಣ್ಣು ಹಾಂ
ಅದಕ್ಕೆ ನಾವೊಂದು ಫೌಂಡೇಶನ್ ಹಾಕಿದ್ವಿ, ಒಂದು ಐದು ಅಡಿ ಪಾಯ ಹಾಕಿ ಕಲ್ಲಿನ ಫೌಂಡೇಶನ್ ಮಾಡಿ ಅದ್ರ ಮೇಲೆ ತಂದು ಸುಮ್ಮನೆ ಡ್ರಾಪ್ ಇನ್ ರಿಪ್ಲೇಸ್ಮೆಂಟ್ ಇಷ್ಟೇ.
ಇಟ್ಟಿರೋದಷ್ಟೇ. ಓ ಸೂಪರ್. ಅವಾಗೇನಾಗುತ್ತೆ, ಮಣ್ಣು ಟಚ್ ಆಗಲ್ಲ, ತುಕ್ಕಿಡಿಯಲ್ಲ, ಯಾಕಂದ್ರೆ ಕಬ್ಬಣ ಆಗಿರೋದ್ರಿಂದ ಒಳ್ಳೆ
ಹಾಂ ಹ್ಞೂ ಹಾಂ ಆಮೇಲೆ ನೀರು ಮಳೆ ಗಿಳೆ ಬಂದಾಗ ಜಾಸ್ತಿ ಇದ್ದಾಗ ಇಲ್ಲಿ ಮಳೆ ಹತ್ತೋದಿಲ್ಲ ಅಂತ ಇಂಟೆನ್ಷನ್ ಅದೇ ಇತ್ತು.
ಮಳೆ
ವೀಕೆಂಡ್ ನಾವು ಅಟ್ಲೀಸ್ಟ್ ಒನ್ ಡೇ ಇಲ್ಲಿ ಬಂದು ಉಳ್ಕೊಳ್ಳೋಣ ಹುಡುಗರ ಜೊತೆ ಬರ್ತಿರ್ತೀವಿ.
ಬರ್ತಿರ್ತೀರಾ?
ಹಾಂ, ಬರ್ತದೆ.
ಗ್ರೇಟ್. ಯಾಕಂದ್ರೆ ನಿಮ್ಗೆ ಹತ್ರ ಇದೆ.
ಹತ್ರನೂ ಇದೆ ನಮ್ಗೆ ಲೈಕ್ ಸರ್ ಅದು.
ಇದೆಲ್ಲ ಜೊತೆಗೆ ಮಾಡ್ಕೊಡ್ತಾರಾ?
ಅದು ಹೌದು ಸರ್, ಫಾಲ್ಸ್ ರೂಫಿಂಗ್ ಇರುತ್ತೆ ಅದು. ಒಳಗಡೆ ಇದು ಮಾಡಿರ್ತಾರೆ, ಏನದು ಥರ್ಮಲ್ ವೂಲ್ ಹಾಕಿರ್ತಾರೆ, ಹೀಟ್ ಆದಷ್ಟು ಕಡಿಮೆ ಆಗಲಿ ಅಂತ ಹೇಳಿ.
ಯಾಕೆ ಅದ್ರ ಮೇಲೆ ಕಬ್ಬಣ ಅದಕ್ಕೆ.
ಹಾಂ, ಶೀಟ್ ಇರುತ್ತೆ, ಮೆಟಲ್ ಶೀಟ್.
ಹ್ಞೂ ಸೊ ಅದು ಡೈರೆಕ್ಟ್ ಆಗಿದ್ರೆ ಹೀಟ್ ಆಗುತ್ತೆ.
ಹಾಂ
ಹ್ಞೂ, ಹೌದು
ಸೊ ಅದು ಸೇರಿಸಿ ಮೂರು ಲಕ್ಷನಾ?
ಹೌದು ಸರ್,
ಹೌದು
ಸೊ ಇಷ್ಟು ಇಲ್ಲಿ ಏನು ನೋಡ್ತೀರ ಅಷ್ಟು ಸರಿ.
ಹೌದು.
ಹೌದು.
ಇದಕ್ಕೆ ಎಲೆಕ್ಟ್ರಿಕ್ ಮಾಡಿಬಿಟ್ಟಿರ್ತಾರೆ, ನಾವು ಮೈನ್ ಲೈನ್ ತೊಗೋಬೇಕಷ್ಟೇ.
ಹಾಂ ಹೌದು sir, electric, you're right, electric ಮಾಡಿಬಿಟ್ಟಿರ್ತಾರೆ. ಇದೆಲ್ಲ ಲೈಟ್ಸ್ ಅಲ್ಲೇ ಪ್ರೊವೈಡ್ ಮಾಡಿರ್ತಾರೆ. ನಾವು ಬರೀ ಎಲೆಕ್ಟ್ರಿಕ್ ಇನ್ಪುಟ್ ಕೊಡ್ಬೇಕು ಅವ್ರಿಗೆ ಅಷ್ಟೇ, main line, that's all.
That's all. Main line ಕೊಟ್ಟರೆ ಆಗುತ್ತೆ.
ಹ್ಞೂ
ಹ್ಞೂ ಇಲ್ಲಿ ಎ ಸಿ ಫಿಟ್ ಮಾಡೋಕ್ಕೂ ಸಹ ಪ್ರೊವಿಷನ್ ಮಾಡಿಕೊಟ್ಟಿದ್ದಾರೆ.
ಹಾಂ ಹಾಂ
ಹೊರಗಡೆ ದೇಶದಲ್ಲಿ ಇಂಥವು ಕಂಟೈನರ್ ಹೌಸಸ್ ಭಾಳ ಇದೆ ಸರ್. ಆಸ್ಟ್ರೇಲಿಯಾ ಆಯಿತು, ರಷ್ಯಾ ಅದೇ ಎಲ್ಲ ಆಯಿತು. ಆಮೇಲೆ ವೆದರ್ ಕಂಡೀಷನ್ ಪ್ರಕಾರ if A C ಬೇಕು ಅಂತಂದರೆ ಅದು ಪ್ರೊವಿಷನ್ ಇರುತ್ತೆ.
ಹ್ಞೂ
ನಮ್ಗಿಲ್ಲಿ ಬೇಕಾಗೋದಿಲ್ಲ, ಆದರೆ ಆ ರೀತಿ ಪ್ರೊವಿಷನ್ ಇದೆ. You can fit A C, ಅದು ಪ್ರೊವಿಷನ್ ಇದೆ.
ಹ್ಞೂ ಹ್ಞೂ ಬಟ್ ನೀವು ಇದನ್ನು ಕಟ್ಸಿದ್ರೆ ಬೈ ಚಾನ್ಸ್ ಇಟ್ಟಿಗೆ ಅಥವಾ ಕಲ್ಲಲ್ಲಿ ಜಾಸ್ತಿ ಆಗಿರೋದ ಕಮ್ಮಿ ಆಗಿರೋದ?
ಹ್ಞೂ ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಮೇ ಬಿ that ಕೂಡ ಪರ್ಮನೆಂಟ್ ಸ್ಟ್ರಕ್ಚರ್ನೂ ಆಗಿರ್ಬೋದು. ಬಟ್ ನಮ್ದು ಇಂಟೆನ್ಷನ್ ನಂತರ ಈಗಿನ ಥಾಟ್ ಪ್ರೊಸೆಸ್ ಪ್ರಕಾರ ಇಷ್ಟು ಸಾಕು. Let's say five years down the line ಇಲ್ಲೇ ಒಂದು ಮನೆ ಮಾಡ್ಬೇಕಂದ್ರೆ ಇದನ್ನ ತೆಗೆದು ಸೈಡಿಗೂ ಇಡ್ಬೋದು. ಪೋರ್ಟೇಬಲ್ ಅಲ್ಲ ಇದು, ಎತ್ತು ಬಿಡೋದು.
ಮತ್ತೆ ಕ್ರೇನ್ ತಗೊಂಬ ಎತ್ತಿಟ್ಬಿಡೋದು.
ಇಲ್ಲಿ ಬೇಕಾದ್ರೆ ಮನೆ ಕಟ್ಕೋಬೋದು.
ಹ್ಞೂ ಹ್ಞೂ
ನಂತರ ಅದು ಪ್ಲ್ಯಾನ್ ಮಾಡ್ಕೋಬೋದು, ನಮ್ಮ ಫ್ಯಾಕ್ಟ್ರಿಯಲ್ಲಿ ಬರಬೇಕು, ಎಷ್ಟು ಜ ಇದು ಮನೆಗೆ ಎಷ್ಟು ಬೇಕು ಅದು ಅಂತ ಹೇಳಿ, ಆ ಇಂಟೆನ್ಷನಿಂದ.
Great. So movable home, portable home.
Portable home, correct correct.
ನಾವು ಎಲ್ಲೋದ್ರೂ ನಮ್ಮ ಜೊತೆ ಬರುತ್ತೆ.
ಅಷ್ಟೆ.
ಕೆಲವೊಂದು ಗೌರ್ಮೆಂಟ್ ಏಜೆನ್ಸಿನೂ ಇದನ್ನ ಈ ಟೈಪ್ ಕಂಟೈನರ್ ಹೌಸ್ ಬುಕ್ ಮಾಡ್ತಾರೆ.
ಹ್ಞೂ ಹ್ಞೂ ಹಿಲ್ ಸ್ಟೇಷನ್ಸು.
ಎಲ್ಲಿ ಅಂದ್ರೆ ಫಾರೆಸ್ಟ್ ಏರಿಯಾದಲ್ಲಿ, ಅಲ್ಲೆಲ್ಲ ಹಾಂ ಹಿಲ್ ಸ್ಟೇಷನ್. ಆಮೇಲೆ ನಾವು ಈಗ ನೋಡ್ಬೋದು ಆನ್ the way municipal ಕಾರ್ಪೊರೇಷನ್ದವರು ಮೊಬೈಲ್ ಕಂಟೈನರ್ ಹೋಮ್ಸ್ ಈ ಥರ ಮಾಡಿದ್ದಾರೆ.
ಹ್ಞೂ
ಅವರು ಎಂಪ್ಲಾಯೀಸನ್ನು ರೆಸ್ಟ್ ಮಾಡೋಕ್ಕಾಗಲಿ, ವಾಶ್ರೂಮ್ ಯೂಸ್ ಮಾಡೋಕ್ಕಾಗಲಿ, this has become trend ಆಗ್ತಾ ಇದೆ ಈಗ ಇದು.
ಯಾವ ಮೆಟ್ರೋ ಸೈಟ್ಸ್ಗಳಲ್ಲಿ ಇಟ್ಟಿರ್ತಾರಲ್ಲ, ಅವ್ರ ಆಫೀಸ್ ಮಾಡ್ಕೊಂಡಿರ್ತಾರೆ, labour shed ಮಾಡಿರ್ತಾರೆ,
ಹಾಂ correct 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 correct. ಈ ರಿಯಲ್ ಎಸ್ಟೇಟಲ್ಲಿ ಕನ್ಸ್ಟ್ರಕ್ಷನ್ ಸೈಟಲ್ಲಿ ಆಫೀಸ್, ಸೈಟ್ ಆಫೀಸ್ ಅದೆಲ್ಲ ಮಾಡಿರ್ತಾರೆ.
ಕನ್ಸ್ಟ್ರಕ್ಷನ್ ಸೈಟಲ್ಲಿ ಇಟ್ಕೊಂಡಿರ್ತಾರೆ, ಮಾಡಿರ್ತಾರೆ. ಅದೇ ಇದು
ಹಾಂ, ಗ್ಯಾರಂಟಿ ಏನಿಲ್ಲ, ಅವ್ರು ಹೇಳೋದು I mean ಬರದೇನು ಕೊಡೋದಿಲ್ಲ. ಫ್ರಾಂಕ್ಲಿ ಹೇಳ್ಬೇಕಂದ್ರೆ ಅವ್ರು ಟ್ವೆಂಟಿ ಇಯರ್ಸ್ ಕಮ್ಮಿ ಇದು ಇರುತ್ತೆ, ಇದು ತುಕ್ಕಿಡೋದಿಲ್ಲ.
ಡ್ಯೂರಬಲ್
ನೀವು ಅಟ್ಲೀಸ್ಟ್ ಒಂದು ಟೂ ಇಯರ್ಸ್ಗೊಮ್ಮೆ ಹೊರಗಡೆಯಿಂದ ಎಕ್ಸ್ಟರ್ನಲ್ ಪೇಂಟಿಂಗ್ ಮಾಡಿ ಅಂತ ಹೇಳ್ತಾರೆ.
ಅಷ್ಟೇ.
Because outside weather condition change ಆಗ್ತಾ ಇರುತ್ತೆ, ಮಳೆ ಬರುತ್ತೆ, ಬಿಸಿಲು ಅದೆಲ್ಲ ಆಗುತ್ತಲ್ಲ, ಎನಿ ನಾರ್ಮಲ್ ಇದು ಅನ್ಬೋದು. ಹಾಂ, ಅದೇ ಇದು ಬೈಸನ್ ಬೋರ್ಡ್ ಅಂತ ಸರ್.
ಆಮೇಲೆ ಈ ಪ್ಲಾಸ್ಟಿಕ್ ಎಲ್ಲ ಅವರೇ ಮಾಡಿರ್ತಾರೆ.
ಇದು ಗುಡ್ ಕ್ವಾಲಿಟಿ ಬೋರ್ಡ್. ಇದು ಸಿಮೆಂಟ್ ಬೋರ್ಡ್ ಬರುತ್ತೆ, ಅದ್ರ ನೆಕ್ಸ್ಟ್ ಒಂದು ಬೈಸನ್ ಬೋರ್ಡ್ ಅಂತ ಬರುತ್ತೆ, ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ ಅದು.
ಹಾಂ ಹ್ಞೂ
ನಮಗೆ ಸ್ವಲ್ಪ ಲಾಂಗ್ ಟರ್ಮ್ ಅಟ್ಲೀಸ್ಟ್ ಒಂದು ಫೈವ್ ಇಯರ್ಸ್ ಆದರೂ ನಿಶ್ಚಿಂತೆಯಿಂದ ಇರೋಣ ಅಂತೇಳಿ ಇಂಟೆನ್ಷನಿಂದ ಸ್ವಲ್ಪ ಅವರೇ ಮಾಡಿಕೊಟ್ಟಿದ್ದು.
ನೀವೇ ಮಾಡಿಸಿದ್ದ ಅಥವಾ ಅವ್ರು ಮಾಡಿಕೊಟ್ರಾ ಆ ತ್ರೀ ಲ್ಯಾಕ್ಸಲ್ಲಿ?
ಹಾಂ, ತ್ರೀ ಲ್ಯಾಕ್ಸಲ್ಲಿ.
ವಾವ್. ಸೊ ಗೋಡೆ ಫಿನಿಶ್, ಹೊರಗಡೆಯಿಂದ ಕಬ್ಬಣ, ಒಳಗಡೆಯಿಂದ ಗೋಡೆ.
ಹಾಂ, ಕರೆಕ್ಟ್.
ಸೂಪರ್.
<laughs> ಅಟ್ಲೀಸ್ಟ್ ಒಂದು ಫೈವ್ ಇಯರ್ಸ್ ಚಿಂತೆ ಇಲ್ಲ ಅನ್ಬೋದು ನಾನು ಅಟ್ಲೀಸ್ಟ್.
ಕರೆಕ್ಟ್. ನೀವು ಅದೇ ಮನೆ ಕಟ್ಟಕ್ಕೆ ಅಂತ ಬಂದಿದ್ರೆ ನೀವು ಒಂದು ತಿಂಗಳು ಎರಡು ತಿಂಗಳು ರಜಾಕಲ್ಲಿ ನಿಂತ್ಕೋಬೇಕಾಯ್ತು.
ಹಾಂ, Correct, exactly. ಆ ಟೈಮ್ ಇರಲಿಲ್ಲ ನಮ್ಮ ಹತ್ರ. ಮುಂದೆ ಇವೆಂಚುಲಿ ಅದೇ ನಾನು ಹೇಳ್ದಂಗೆ ಪೋರ್ಟೇಬಲ್ ಬೇರೆ ಕಡೆನೂ ಶಿಫ್ಟ್ ಮಾಡ್ಬೋದು ಅಂತೇಳಿ ಪ್ಲಾನಿಂದ ಸ್ಟಾರ್ಟ್ ಮಾಡಿದ್ವಿ. ಹಿಂಗೆ ಥಾಟ್ ಸ್ಟಾರ್ಟ್ ಮಾಡಿದ್ವಲ್ಲ ಕೆಲಸ.
ಗ್ರೇಟ್. ಬನ್ನಿ.
ಇಲ್ಲಿ ಒಂದು ದೊಡ್ಡ ಮರ ಯಾವುದೂ ಇರಲಿಲ್ಲ ಸರ್ ಇಲ್ಲಿ.
ಹಾಂ
ಇಲ್ಲಿ ಫುಲ್ ಈಗ ನೇಗಿಲ ಹೊಡೆದಾಗ್ಲಿ, ಏನಾದರೂ ಬೋರ್ ತೆಗಿಯುವಾಗಲಾಗಲಿ, ನಮಗದು ಶೆಲ್ಟರ್ ಅನ್ನೋದು ಆ ಮೂರು ಮರ ಇತ್ತು.
ಹಾಂ, ನಿಮ್ಮವೇ ಅವು ಮೂರು.
ಹಾಂ, ಇಲ್ಲೆಲ್ಲ ನಿಲ್ಲಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ Dharwad ದ ಬಿಸಿಲು ಹ್ಞೂ ಆಗಲ್ಲ.
ಈ ಇಮ್ಯಾಜಿನ್ ನಮ್ಮ ಕಡೆದ ಬಿಸಿಲು. ಸೊ ಇಲ್ಲಿ ಏನಾದರೂ ಒಂದು ಶೆಲ್ಟರ್ ಆದ್ರೆ ಅಟ್ಲೀಸ್ಟ್ ಬಂದು ಮಧ್ಯಾಹ್ನ ಈವ್ನಿಂಗ್ ರೆಸ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದು.
ಗ್ರೇಟ್. ಸೊ ಇದು ಎಕ್ಸ್ಟ್ರಾ, ಇದು ಎಕ್ಸ್ಟ್ರಾ ಇದು ಅಲ್ವಾ?
ಆಮೇಲೆ ಮುಂದೆ ಇದು ಕ್ಯಾನಪಿ ಅದು ಮಾಡಿಸ್, ಇದು ಎಕ್ಸ್ಟ್ರಾ ಇದು. ಹಾಂ,
ಸೊ ಅದು ತ್ರೀ ಪಾಯಿಂಟ್ ಫೈವ್ ಅಲ್ಲಿ ಮುಗೀತು, ಇದು ಎಕ್ಸ್ಟ್ರಾ ಇದು.
ಇದು ಎಕ್ಸ್ಟ್ರಾ ಒಂದು ಫಿಫ್ಟಿ ಬಂತು ಸರ್. ಇದು
ಈಗ ನಮ್ಮ ಅತ್ತೆ ಸೊಸೆಯವರ ಹೊಲದಲ್ಲಿ ಏನಮ್ಮ ಇವತ್ತು ಟಿಫನ್ ಊಟ ನಮಗೆ?
ಈಗ ನೋಡ್ರಿ, ಬದ್ನೆಕಾಯಿ ಎಣ್ಗಾಯಿ.
ಬದನೆಕಾಯಿ ಮಾಡಿದ್ರಾ?
ಹೌದು.
ಓ ಹಾಂ ಹಾಂ
ಹಾಂ, ಆಮೇಲೆ ಕಾಳು ಪಲ್ಯ, ಆಮೇಲೆ ಶೇಂಗಾ ಚಟ್ನಿ ಪುಡಿ, ಮೊಸರು, ರೊಟ್ಟಿ, ಅನ್ನ, ಸಾರು.
ಹಾಂ ಹಾಂ. ಅಯ್ಯಯ್ಯಪ್ಪ, ಅಲ್ಲ ಇದು ಇಂಟರ್ವ್ಯೂ ಮಾಡ್ತದೆ ಯಾವ ಗ್ಯಾಪಲ್ಲಿ ಮಾಡಿದ್ರೆ ಇದೆಲ್ಲ ನೀವು?
ಹ್ಞೂ. ಆ ಹಂಗೆ ನೀವು ಬರೋಕಿನ್ನ ಮುಂಚೆ ಒಂದು ಸ್ವಲ್ಪ, ಆಮೇಲೆ ಮತ್ತೆ ನೀವು ಹೋದ್ರಲ್ಲ, ಆ ಗ್ಯಾಪಲ್ಲಿ ಒಂದು ಸ್ವಲ್ಪ.
ಹಾಂ ಓಕೆ, ಕುಡಿ ಕುಡಿ ಕುಡಿ. ಏನು ಸೊಪ್ಪು ಕುಡಿದ್ರಾ?
ಹಾಂ, ಸ್ವಲ್ಪ ತಿನ್ನಿರಿ.
ಹಸಿದಾ ಹಂಗೆ?
ಹಾಂ ಹಾಂ, ಊಟದ ಜೊತೆಗೆ ತಿನ್ನು ನೋಡ್ರಿ, ಎಷ್ಟು ಮಜಾ ಇರ್ತದೆ ಈ Combination ಅದು.
Thanks. ಇಷ್ಟು ತಿನ್ಬೇಕು, ಎಲ್ಲ ಪ್ರೋಟೀನ್ ಬಂದ್ಬಿಡುತ್ತೆ.
ಹಾಂ, ಹೌದು.
ಬನ್ನಿ ಬನ್ನಿ ತಿನ್ನೋಣ. ಏನು ಮಣ್ಣು ಅಂತ ಕರೀತಾರೆ ಸರ್ ಇದನ್ನ?
ಹ್ಮ್ ಪಿಕಾಕ್ ಅದು.
ಏರಿ ಮಣ್ಣು ಅಂತಾರೆ ಸರ್ ಇದು.
ಎರಿ ಮಣ್ಣು.
ಹಾಂ, ಕಪ್ ಮಣ್ಣು, ಭಾರಿ ಫರ್ಟೈಲ್ ಸಾಯಿಲ್ ಸರ್ ಇದು.
ಹಾಂ, ಅಂದ್ರೆ ಕಪ್ಪು ಮಣ್ಣಾ?
ಹಾಂ,
ಇದ್ರಲ್ಲಿ ಅಂಟು ಅಂಟು ಜಾಸ್ತಿ ಇದರಲ್ಲಿ.
ಹ್ಞೂ ಫಸ್ಟ್ ಟೈಮ್ ನಾವು ಮಿಲೆಟ್ಸೇ ಹಾಕ್ಬೇಕಂತೇಳಿ ಎಕ್ಸ್ಪೆರಿಮೆಂಟ್ ಮಾಡಕ್ಕೆ ಅಂತೇಳಿ ಮಾಡಿದ್ವಿ.
ಓಕೆ. ಹಾಂ
ಸೊ ಮಿಕ್ಸ್ ಕ್ರಾಪ್ ಮಾಡೋಣ ಅಂತೇಳಿ.
ಹಾಂ, ಮಿಶ್ರ ಬೆಳೆ.
ಓಕೆ, ಮಿಶ್ರ ಬೆಳೆ ಸ್ವಲ್ಪ ಜೋಳ ಹಾಕಿದ್ವಿ, ಗೋಧಿ.
ಹಾಂ
ಎನಿವೆ ನಮ್ಮ ಹೌಸ್ಗೆ ಹತ್ರ ಪ್ರೊಡಕ್ಷನ್ಗೂ ಯೂಸ್ ಆಗುತ್ತೆ ಅಂತೇಳಿ. ಆಮೇಲೆ ಮಿಲೆಟ್ಸ್ ಎಕ್ಸ್ಪೆರಿಮೆಂಟ್, ಇಲ್ಲಿ ಯಾರೂ ಮಿಲೆಟ್ಸ್ ಹಾಕಿಲ್ಲ, ಅದು ನಮ್ಗೆ ಎಕ್ಸ್ಪೆರಿಮೆಂಟ್ ಮಾಡೋದಿತ್ತದು.
ಹಾಂ
ಅದಕ್ಕೆ ಕೊರಲೆ ಮತ್ತು ಹಾರಕ ಅಂತೇಳಿ ಹಾಕಿ ನೋಡಿದ್ವಿ, ಚೆನ್ನಾಗಿ ಬೆಳೆ ಬಂತದು.
ಬಂತು ನಿಮ್ಮ ಇನ್ವೆಸ್ಟ್ಮೆಂಟ್ ಬಂತು.
We really liked fast. ಹಾಂ, ಇನ್ವೆಸ್ಟ್ಮೆಂಟ್ ಬಂತು ಅನ್ನೋಕ್ಕಿಂತ ಅದು ಖುಷಿ ಆಯ್ತು ನಮ್ಗೆ.
ಫಸ್ಟ್ ಬಂದ್ಬಿಡ್ತಲ್ಲ, ಫಸ್ಟ್ ಎಕ್ಸ್ಪೆರಿಮೆಂಟ್ ವರ್ಕ್ ವರ್ಕ್ ಆಯಿತು ಅಂತ.
ನಾ ಹಾಂ ಹೌದು, because ಇಲ್ಲಿ ಯಾರಿಗೆ ರೈತರಿಗೆ ಅಷ್ಟು ಗೊತ್ತಿಲ್ಲ ಮಿಲೆಟ್ಸ್ ಬಗ್ಗೆ. ನವಣೆ ಗೊತ್ತು, ಬಿಯಾಂಡ್ that ಊದ್ಲು, ಹಾರಕ, ಕೊರಲೆ ಇಂಥವೆಲ್ಲ ಗೊತ್ತಿಲ್ಲ.
ಹಾಂ ಹಾಂ, ಓಕೆ ಓಕೆ,
ಸೊ ಅದೊಂದು ಎಕ್ಸ್ಪೆರಿಮೆಂಟ್ ಮಾಡಿ ನಮಗೂ ಚೆನ್ನಾಗಿ ಅನಿಸ್ತು.
ಗ್ರೇಟ್. ಓಕೆ,
ಈ ಸಲ ಇಲ್ಲಿ ಈಗ ಏನು ನೋಡ್ತಾ ಇದ್ರಲ್ಲ ಚಿಕ್ಕ ಅಗಿ, ಇದು ಇದು ಉದ್ದು,
ಇವೆಲ್ಲ ಏನು? ಓಹೋ, ಉದ್ದಿನ ಬೇಳೆ.
ಉದ್ದಿನ ಬೇಳೆ.
ಓ, ಉದ್ದಿನ ಬೇಳೆ ವೈಟ್ ರೌಂಡು
ತುಳಿ ಬೇಡ ಗಿಡ, ಪಪ್ಪ ಹತ್ರ ಹೋಗು.
ಹಾಂ, ಒಳಗಡೆ ಹಾಂ ಅದರ ಮೇಲೆ ಬ್ಲ್ಯಾಕ್ ಇರುತ್ತೆ, ಅದು ಮೇಲಿನ ಸಿಪ್ಪೆ ತೆಗೆದ್ಮೇಲೆ ಒಳಗಡೆ ರೈ ವೈಟ್ ಇರುತ್ತೆ.
ಇಡ್ಲಿಗೆ ಹಾಕ್ತಾರಲ್ಲ. ಹಾಂ ಹಾಂ,
ಹಾಂ ಹಾಂ,
ಓಕೆ, ಉದ್ದಿನ ಬೇಳೆ ಬೆಳೀತಾ ಇದ್ದೀರಾ? ಓಕೆ
ಪಪ್ಪ ಡಿಸ್ಟರ್ಬ್ ಮಾಡಬೇಡ, ಪಪ್ಪ ಮಾತಾಡ್ತಿದ್ದಾರೆ.
ಉದ್ದಿನ ಬೇಳೆ. ಅಲ್ಲಿ ಶೇಂಗಾ ಹಾಕಿದ್ದೀವಿ, ಒಂದು ಗ್ರೌಂಡ್ ನಟ್, ಕಡಲೆ ಬೀಜ.
ಓಕೆ.
ಓಕೆ,
ಅದಾದಮೇಲೆ ಸ್ವಲ್ಪ ಹೆಸರು ಹಾಕಿದ್ದೀವಿ.
ಹಾಂ ಹಾಂ,
ಮೇನ್ ಇಂಟೆನ್ಷನ್ ನಮ್ಮ ಫ್ಯಾಕ್ಟ್ರಿಗೆ ಯುಟಿಲೈಸ್ ಆಗೋಕ್ಕೆ.
ಓಕೆ. ಬಟ್ ಈಗ ನಿಮ್ಮ ಫ್ಯಾಕ್ಟ್ರಿ ಪ್ರೊಡಕ್ಷನ್ ಇದೆಯಲ್ಲ ಈಗ, ಸೊ ಈ ನಿಮ್ದು ಎರಡು ಎಕರೆ ಸಾಲಲ್ಲ ಅಲ್ವಾ ಸರ್?
ಹಾಂ, ಹೌದು ಸರ್. ಹಾಂ
ಬೈ ಚಾನ್ಸ್ ನೀವು ಇದು ಫುಲ್ ಟೈಮ್ ಮಾಡಿದರೂ ಕೂಡ ಎರಡು ಎಕರೆ ಪ್ರೊಡಕ್ಷನ್ ಸಾಲಲ್ಲ ನಿಮಗೆ.
ಹಾಂ ಹೌದು. ಒಂದು ಮಿಲೆಟ್ಸ್ ಅಂತೂ ಸ್ವಲ್ಪ ತಿಮ್ಮಾಪುರ್ ಕಡೆ ಸ್ವಲ್ಪ ರೈತರದ್ದು ನೆಟ್ವರ್ಕ್ ಇದೆ ಸರ್, ಅಲ್ಲಿ ಮಿಲೆಟ್ಸ್ ಅಂತೂ ತೊಗೊಂತೀವಿ ನಾವು.
ಹ್ಞೂ ಹ್ಞೂ
ಈ ಕ್ರಾಪ್ ಆದ್ಮೇಲೆ ನೆಕ್ಸ್ಟ್ ಮಿಲೆಟ್ಸ್ ಹಾಕೋದು ನಾವು. ನೆಕ್ಸ್ಟ್ ನಾನು ಫಸ್ಟ್ ಬೆಳೆದಿದ್ದು ನಾವು ಏನು ಹೇಳಿದ್ನಲ್ಲ, ಮಿಲೆಟ್ಸು, ಗೋಧಿ ಜೋಳ ಫಸ್ಟ್ ನಮ್ದು ಬೆಳೆ ಅಂತೇಳಿ ನಾವು ಇದಕ್ಕೆ ಮ ಎರಡು ಮಟ್ಟಕ್ಕೆ ದಾನ ಮಾಡಿದ್ವಿ,
ಓಕೆ, ಹಾಂ ಹಾಂ
ಆಯಿತಾ. ಇಲ್ಲಿ ನರೇಂದ್ರದಲ್ಲಿ ಮಳಪ್ಪಜ್ಜನ ಮಠ ಅಂತ ಇದೆ, ಹುಬ್ಳಿಯಲ್ಲಿ ಸಿದ್ಧಾರೂಢ ಮಠ. ಸಿದ್ಧಾರೂಢ ಮಠದಲ್ಲಿ ನಾವು ದಾನ ಮಾಡಿದ ಕೂಡಲೇ ಅವರೊಂದು ರಸೀದಿ ಕೊಡ್ತಾರೆ, ಇಷ್ಟು ಕೆ ಜಿ ಕೊಟ್ಟರು, ಅದ್ರದ್ದು ಇಷ್ಟು ವ್ಯಾಲ್ಯೂ ಅಂತೇಳಿ ಅವರೇ ಕೊಡ್ತಾರೆ.
ಹಾಂ.
ನಾವು ದಾನ ಮಾಡಿದ ಮೇಲೆ ಅದ್ರದ್ದು ಏನು ವ್ಯಾಲ್ಯೂ ಇತ್ತಲ್ಲ, somewhere around two thousand one hundred rupees ಹೆಚ್ಚು ಮಾಡಿದ್ರು. ನಾನು ಕೊಟ್ಟಿದ್ವಿ ಅಮೌ ಇದು ದಾನ ಮಾಡಿದಾಗ. ಎ ಪಿ ಎಮ್ ಸಿಗೆ ನಾನು ಫಸ್ಟ್ ಏನು ನಮ್ಮ ಬೆಳೆ ಬಂದಿದ್ದು ಅಲ್ಲಿ ಕೊಡಕ್ಕೆ ಹೋದೆ ಒನಿಯನ್, ಆ ಬೆಳೆದು ಏನು ವ್ಯಾಲ್ಯೂ ಬಂತಲ್ಲ, it's much less than ನಾನು ಮಠಕ್ಕೇನು ದಾನ ಮಾಡಿದ್ದೆ.
ಸೊ ಮಠದವ್ರು ಕೊಡುವ,
ಎರಡೂರ್ದು ಏನು ರಸೀದಿ ಇಲ್ಲ, ಎ ಪಿ ಎಮ್ ಸಿಲೂ ರಸೀದಿ ಕೊಡ್ತಾರೆ, ಮಠದ್ದು ರಸೀದಿ ಕೊಡ್ತಾರೆ. ಆ ಎರಡನ್ನು ಕಟ ಕಟೌಟ್ ಹಾಸ್ಕೊಂಡಿದ್ದೀವಿ. ಫಸ್ಟ್ ದಾನ ಮಾಡಿದ್ದು, ಫಸ್ಟ್ ನಮ್ಗೆ ಇನ್ಕಮ್ ಬಂದಿದ್ದು ಹೊಲದಿಂದ I P M ಸಿಗೆ.
ಸೊ ಅದಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
Correct.
A P M ಸಿದೇ ಕಮ್ಮಿ,
ಎ ಪಿ ಎಮ್ ಸಿ ನಮಗೆ ಸಿ ದುಡ್ಡು ಬರುತ್ತಲ್ಲ, ಅದು ಅದು ಅದರಿಂದ ನಾವು ಇದೇ ಆಗೋದಿಲ್ಲ, ಸರ್ವೈವ್ ಆಗೋದಿಲ್ಲ,
ರೈತ ಉದ್ಧಾರ ಆಗಕ್ಕೆ ಚಾನ್ಸೇ ಇಲ್ಲ.
ಕಡಿಮೆ ಸರ್. ಅನ್ಲೆಸ್ ಯುನೀಕ್ ಏನಾದರೂ ಮಾಡಿ ಹೈ ಕಾಸ್ಟ್ ಹೈ ವ್ಯಾಲ್ಯೂ ಬೆಳೆ ಮಾರಿದ್ರೆ, ಈಗ like sweet corn, baby corn ಈ ಟೈಪ್ ಸ್ವಲ್ಪ ಸರ ಇದು ಕಷ್ಟ ಇದೆ.
ಅಥವಾ ರೈತ ಅವ್ನ ಮಾರ್ಕೆಟ್ ಅವನೇ ಹುಡ್ಕೋಬೇಕು.
ಅದೇ ಒಂದು.
ತೊಗೊಂಡೋಗಿ ಎ ಪಿ ಎಮ್ ಸಿಗೆ ಹಾಕೋ ಬದಲು ಅವ್ನ ಮಾರ್ಕೆಟ್ ಅವನೇ ಮಾಡ್ಕೊಳಂಗೆ ಬೆಳಿಬೇಕು.
ಹ್ಞೂ ಎಷ್ಟೋ ಬೆಸ್ಟ್ ಕ್ವಾಲಿಟಿ ಒನಿಯನ್ ಮಾಡಿದ್ವಿ, ಇದು ಬೆಳೆದಿತ್ತು. ಅದೇ ಹೇಳಿದ್ನಲ್ಲ, ಅಷ್ಟೇ ಮನೆ ಸುತ್ತಮುತ್ತ ನಾವು ಐದು ಗುಂಟೆಲಿ ಹಾಕಿದ್ವಿ.
ಐದು ಗುಂಟೆಲಿ. ಹಾಂ,
Three fifty K G onion ಬಂದಿತ್ತು.
ಅಯ್ಯೋ ಯಪ್ಪ ಯಪ್ಪ.
ಒಂದು K G, I mean good quality ಈ ಸೈಜ್ ಅನಿಯನ್
ದಪ್ಪ ಸೈಜ್ ಇತ್ತು ಸರ್ ತುಂಬ
ಹ್ಞೂ,
ಎಂಟು ರೂಪಾಯಿ ಪರ್ ಕೆ ಜಿಗೆ ಸೇಲ್ ಆಯಿತು ಎ ಪಿ ಎಮ್ ಸಿಯಲ್ಲಿ.
ಎ ಪಿ ಎಮ್ ಸಿಲಿ ಅಯ್ಯಯ್ಯೋ, ಎರಡೂವರೆ ಸಾವಿರ.
ಇಮ್ಯಾಜಿನ್, ಅದು ನಾಲ್ಕು ದಿನದ ಲೇಬರ್ ಸರ್, ಒಬ್ಬರು ಲೇಬರ್ಗೆ one day six hundred minimum ಇದೆ.
ಹಾಂ, ಅಯ್ಯೋ
ಓಕೆ, ಇಮ್ಯಾಜಿನ್. ಅದು ಅದರಿಂದ ನಾವು you cannot expect that ಇಲ್ಲಿ ನಮಗೆ ಪ್ರಾಫಿಟ್ ಆಗುತ್ತೆ, ಇಲ್ಲಿ ಸರ್ವೈವ್ ಅಂತ. ನ್ಯಾಚುರಲ್ ಕೆರೆ ಕೆರೆ ಕಾಲುವೆ ಇದು, ನಮ್ಮ ಜಮೀನು ಅಲ್ಲಿ ಎಂಡ್.
ಇದು ಕೆರೆ ಕೋಡಿ ಇದು, ಅಂದರೆ ಕೆರೆ ತುಂಬ ಹರ್ಕೊಂಡು ಹೋಗೋ ನೀರು.
ಹಾಂ ಹೌದು, ಒಂದು ಹದಿನೈದು ವರ್ಷ ಆಯ್ತು ಸರ್, ಇದರಲ್ಲಿ ನೀರೇ ಬೆಳೆದಿಲ್ಲ, ಬಂದಿಲ್ಲ.
ಓಕೆ, ಅದೇ ಕೆರೆಗೆ ಬರೋ ನೀರು ಕಟ್ ಮಾಡಿರ್ತಾರೆ ರಾಜಕಾಲುವೆ ರೂಟು, ಮತ್ತೆ ಹೆಂಗೆ ಬರುತ್ತದೆ?
ಹಾಂ ಹ್ಞೂ ದುಂಡವ್ರಿ ಅಂತ ಸಿಗ್ತೈತಿ ಇಲ್ಲಿ, ಒಂದು ಸ್ವಲ್ಪ ನಾರ್ಮಲ್ ಅವರಿಕಿನ್ನ ಮರೂನ್ ಕಲರ್ ಇರುತ್ತೆ ಅದು.
ಹಾಂ,
ಅದು ನೆನೆಸಿದ್ರು ಮೇಲೆ ಅದು ಸಿಪ್ಪೆ ಅಷ್ಟು ಇದು ಆಗೋದಿಲ್ಲ. ಅದು ರಿಯಲಿ ಗುಡ್ ಕ್ವಾಲಿಟಿ. ಅದು ಹಾಕಿದ್ದೀವಿ ಅಲ್ಲಿ. ಸೊ ಯಾಕಂದ್ರೆ ಮಾರ್ಕೆಟಲ್ಲಿ ನಮ್ಗೆ ಅಷ್ಟು ಸಿಗ್ತಾ ಇರಲಿಲ್ಲ ಅದು.
ಯಾವುದು ಈ ಹಳ್ಳದಲ್ಲಿ
ಹಾಂ, ಅಲ್ಲೇ ಹಾಕಿದ್ದೇವೆ. ಒಡ್ಡದ ಮೇಲೆ ಏನಿದೆಯಲ್ಲ ಅದು, ಅದು ಬಳ್ಳಿ ಟೈಪ್ ಆಗುತ್ತೆ ಅದು.
ಒಡ್ಡು ಒಡ್ಡ ಮೇಲೆ. ಹಾಂ, ಹ್ಞೂ ಹ್ಞೂ,
ಅದು ಹಾಕಿದ್ದೇವೆ, ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ ಅದನ್ನು.
ಓಕೆ,
ಹೊರಗಡೆ ನಮಗೇನು ಯೂಶ್ವಲ್ ಆಗಿ ನಾರ್ಮಲ್ ಆಗಿ ಎಕ್ಸೆಸಿಬಿಲಿಟಿ ಕಷ್ಟ ಆಗುತ್ತೆ, ನಾವೇ ಬೆಳೆಯೋದು ಅಂತ ಅದು ಇಂಟೆನ್ಷನ್.
ಹ್ಞೂ, ಹೌದು, ಬೆಸ್ಟು. ಎಲ್ಲಿ ರೇರ್ ರೇರ್ ಐಟಮ್ ಇದೆಯಲ್ಲ ನಾವೇ ಮಾಡ್ಕೊಂಬಿಡೋದು.
ಹಾಂ ಹಾಂ ಇಲ್ಲಿವರೆಗೆ ಇಲ್ಲಿ ಸೋಯಾಬೀನ್ ಅದು ಹಾಕ್ತಾರೆ. ನಾವು ಸ್ವಲ್ಪ ಸೋಯಾಬೀನ್ ಅವಾಯ್ಡ್ ಮಾಡ್ತೀವಿ, ಅಂದ್ರೆ ಕೇಳ್ಪಟ್ಟಿದ್ದೀವಿ ಸೋಯಾಬೀನಿಂದ ಫರ್ಟಿಲಿಟಿ ಸ್ವಲ್ಪ ಜಾಸ್ತಿ ಕಡಿಮೆ ಆಗುತ್ತಂತೆ ನೆಲದ್ದು. ಈ ಸತಿ ಅಡ್ಡಿಲ್ಲ ಸರ್, ಇದು ಅಟ್ಲೀಸ್ಟ್ ಸ್ಪ್ರಿಂಕಲ್ ಸ್ಪ್ರಿಂಕಲ್ ಆಗಿ ನೀರು ಬೀಳ್ತಾ ಇದೆ ಅದು ಹನಿ ಹನಿ. ಲಾಸ್ಟ್ ಟೈಮ್ ನವೆಂಬರ್ಗೆ ಹಾಕಿದ್ವಿ ಮಿಲೆಟ್ಸ್ ಜೋಳ, ಅದು ಅದು ಔಟ್ಪುಟ್ ಬಂದಿದ್ದು ಮಾರ್ಚ್ ಮಿಡ್ವರೆಗೆ ಬಂತದು.
ಓಹೋ, ಬೇಸಿಗೆಲೇ ಬಂತು.
ಹಾಂ, ಅದಾದಮೇಲೆ ಅವಾಗೆಲ್ಲ ಸ್ಪ್ರಿಂಕ್ಲರ್ ಅದೆಲ್ಲ ಬೇಕಾಗುತ್ತೆ. ಹರಿ ನೀರು ಬಿಡಬೇಕು, ಗಿಡ ಸ್ವಲ್ಪ ದೊಡ್ಡದಾದ್ಮೇಲೆ ಹರಿ ನೀರು ಹಾಕ್ಬೇಕಾಗತ್ತೆ.
ಓಕೆ.
ಚಿಕ್ಕದಿದ್ದಾಗ ಈ ಟೈಪ್ ಇದ್ದಾಗ ಸ್ಪ್ರಿಂಕ್ಲರ್ ಸಿಸ್ಟಮ್ ಮಾಡಬೇಕು. ಅವು ಏನೂ ತೊಗೊಂಡಿರ್ಲಿಲ್ಲ ನಾವು ಪೈಪ್ ಅದು, ಈಗ ತೊಗೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದೀವಿ. ಇಲ್ಲಿನೂ ಈಗ ರಿಯಲ್ ಎಸ್ಟೇಟ್ ಭಾಳ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಂದರೆ ಅಟ್ಲೀಸ್ಟ್ ಸ್ವಲ್ಪ ದೂರ ಹೋದ್ರೆ ರೋಡ್, ಮೇನ್ ರೋಡ್ ಅದೆಲ್ಲ ನಮ್ಮದು ಲಾಂಗ್ ಟರ್ಮ್ ಇದು ಫಾರ್ಮಿಂಗ್ನೇ ಇರಲಿ ಅಂತೇಳಿ. Let see. ಅಲ್ಲಿ ಮುಂದೆ ಸ್ವಲ್ಪ ಫ್ರೂಟ್ಸ್ ಬೇ ಗಿಡ ಹಾಕಿದ್ದೀವಿ ಎಲ್ಲ, ಹಲ್ಲಿಸು, ವಾಟರ್ ಆ್ಯಪಲ್ಲು, ಮಾವಿನಕಾಯಿದು ಬೇರೆ ಬೇರೆ ವೆರೈಟಿ.
ಏನಾಗಲಿ ಮುಂದೆ ಸಾಗು ನೀ.